ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Welcome to NRK educational class. ನಮ್ಮ ಭಾರತ ದೇಶದ ಪ್ರಧಾನ ಮಂತ್ರಿಗಳ ಬಗ್ಗೆ ಇವತ್ತು ತಿಳಿಯೋಣ. ಅದೇ ರೀತಿಯಾಗಿ ನಮ್ಮ ಭಾರತ ದೇಶದ ಮೊದಲನೇ ಪ್ರಧಾನಮಂತ್ರಿ ಯಾರಪ್ಪ ಅಂತಂದರೆ ಶ್ರೀ ಜವಾಹರ್ಲಾಲ್ ಲಾಲ್ ನೆಹರು ಅವರು. ಇವರು 1947ರಿಂದ 1964ರವರೆಗೆ ಇವರು ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿದ್ದಾರೆ. ಅದೇ ರೀತಿಯಾಗಿ ಭಾರತದ ಎರಡನೇ ಪ್ರಧಾನಮಂತ್ರಿ ಯಾರಪ್ಪ ಅಂತಂದರೆ ಶ್ರೀ ಲಾಲ್ ಬಹದ್ದೂರ್ ಶಾಸ್ತ್ರಿ. ಇವರು 1964ರಿಂದ 1966ರವರೆಗೆ ಇವರು ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿದ್ದರು. ಅದೇ ರೀತಿಯಾಗಿ ಶ್ರೀ ಗುಲ್ಜರಿಲಾಲ್ ನಂದಾ ಇವರು 1966ರಿಂದ 66ರವರೆಗೆ ಇವರು ಮೂರನೇ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿದ್ದರು. ಅದೇ ರೀತಿಯಾಗಿ ನಾಲ್ಕನೇ ಪ್ರಧಾನಮಂತ್ರಿ ಯಾರಪ್ಪ ಅಂತಂದರೆ ಶ್ರೀಮತಿ ಇಂದಿರಾ ಗಾಂಧಿ ಅವರು. ಇವರು ಎರಡು ಬಾರಿ ಆಯ್ಕಾರೆ, 1966ರಿಂದ 77ರವರೆಗೆ, 1980ರಿಂದ 84ರವರೆಗೆ ಇವರು ನಮ್ಮ ದೇಶದ ಪ್ರಧಾನಮಂತ್ರಿ ಆಗ್ಯಾರ. ಮತ್ತು ಇವ್ರ ವಿಶೇಷತೆ ಏನಂದರೆ ಭಾರತದ ಮೊಟ್ಟ ಮೊದಲ ಮಹಿಳಾ ಪ್ರಧಾನಮಂತ್ರಿ ಯಾರಂದ್ರೂ ಶ್ರೀಮತಿ ಇಂದಿರಾ ಗಾಂಧಿಯವರು ಆಯ್ಕೆ ಆಗಿದ್ದರು. ಅದೇ ರೀತಿಯಾಗಿ ಐದನೇ ಪ್ರಧಾನಮಂತ್ರಿ ಯಾರಪ್ಪ ಅಂತಂದರೆ ಶ್ರೀ ಮೊರಾರ್ಜಿ ದೇಸಾಯಿ. ಇವರು 1977ರಿಂದ 1979ರವರೆಗೆ ಇವರು ನಮ್ಮ ದೇಶದ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿದ್ದರು. ಆರನೇ ಪ್ರಧಾನಮಂತ್ರಿ ಯಾರಪ್ಪ ಅಂತಂದರೆ ಶ್ರೀ ಚರಣ್ ಸಿಂಗ್. ಇವರು 1979ರಿಂದ 1980ರವರೆಗೆ ಇವರು ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿದ್ದರು. ಅದೇ ರೀತಿಯಾಗಿ ರಾಜೀವ್ ಗಾಂಧಿ ಇವರು 1984ರಿಂದ 1989. ಇವರು ಎಷ್ಟನೇ ಪ್ರಧಾನಮಂತ್ರಿ ಅಂತಂದರೆ ಏಳನೇ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿದ್ದರು. ಎಂಟನೇ ಪ್ರಧಾನಮಂತ್ರಿ ಯಾರಪ್ಪ ಅಂತಂದರೆ ಶ್ರೀ VP Singh. ಇವರು 1989ರಿಂದ 1999ರವರೆಗೆ ಇವರು ನಮ್ಮ ದೇಶದ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿ. ಅದೇ ರೀತಿ ಒಂಬತ್ತನೇ ಪ್ರಧಾನಮಂತ್ರಿ ಯಾರಪ್ಪ ಅಂತಂದರೆ ಶ್ರೀ ಚಂದ್ರಶೇಖರ್ ಅವರು 1990ರಿಂದ ನವಂಬರ್ 1991 ಜೂನ್ವರೆಗೆ ನಮ್ಮ ದೇಶದ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿದ್ದರು. ಅದೇ ರೀತಿಯಾಗಿ PV Narasimha Rao ಇವರು 1991ರಿಂದ 1996ರವರೆಗೆ ಇವರು 10ನೇ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿದ್ದರು. ಅದೇ ರೀತಿಯಾಗಿ ಕರ್ನಾಟಕದ ಮಣ್ಣಿನ ಮಗನೆಂದೇ ಖ್ಯಾತಿಯಾಗಿರುವ ಶ್ರೀ HD ದೇವೇಗೌಡರವರು 1996 ಜೂನ್ರಿಂದ 1997 ಏಪ್ರಿಲ್ವರೆಗೆ 11ನೇ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿದ್ದರು. ಅದೇ ರೀತಿಯಾಗಿ 12ನೇ ಪ್ರಧಾನಮಂತ್ರಿ ಯಾರಪ್ಪ ಅಂತಂದರೆ ಶ್ರೀ I K Gujral. ಇವರು 1997 ಏಪ್ರಿಲ್ರಿಂದ 1998 ಮಾರ್ಚ್ವರೆಗೆ ಇವರು ನಮ್ಮ ದೇಶದ ಪ್ರಧಾನಮಂತ್ರಿಯಾಗಿ ಆಯ್ಕೆ ಆಗಿದ್ದಾರೆ. ಅದೇ ರೀತಿಯಾಗಿ 13ನೇ ಪ್ರಧಾನಮಂತ್ರಿ ಯಾರಪ್ಪ ಅಂತಂದರೆ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ. ಮೇ 18, 1996ರಿಂದ 31 ಮೇ 1996, 19 ಮಾರ್ಚ್ 1998, 2004. ಅಂದರೆ ಇವರು ಎರಡು ಬಾರಿ ನಮ್ಮ ದೇಶದ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿದ್ದಾರೆ. ಎಷ್ಟನೇ ತಾರೀಕು ಇವರು ಅಂತಂದರೆ 13ನೇ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿದ್ದಾರೆ. ಅದೇ ರೀತಿ 14ನೇ ಪ್ರಧಾನಮಂತ್ರಿ ಯಾರಪ್ಪ ಅಂತಂದರೆ ಡಾಕ್ಟರ್ ಮನಮೋಹನ್ ಸಿಂಗ್. ಇವರು 2004ರಿಂದ 2014ರವರೆಗೆ ಆಯ್ಕೆಯಾಗಿದ್ದಾರೆ. ಇವರು RBIನ ಗವರ್ನರ್ ಕೂಡ ಆಗಿದ್ದರು. ಈಗ ಪ್ರಸ್ತುತ ಯಾರಪ್ಪ ಅದಾರ ಅಂತಂದರೆ ಶ್ರೀ ನರೇಂದ್ರ ಮೋದಿ. 2014ರಿಂದನೇ ಇವರು ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿದ್ದಾರೆ. ಈಗ ಒಟ್ಟು ನಮ್ಮ ಭಾರತ ದೇಶದಲ್ಲಿ ಪ್ರಧಾನಮಂತ್ರಿಗಳು 15 ಜನರು ಆಳ್ವಿಕೆಯನ್ನು ಮಾಡಿದ್ದಾರೆ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thank you very much.